ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ಇತಿಹಾಸದ ಬಗ್ಗೆ ತಿಳಿಯೋಣ. ಅಂದರೆ ಪುರಾಣ ಕಥೆಯೊಂದು ನಿಮಗೆ ಹೇಳುತ್ತಿದ್ದೇನೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವು ಒಂದು ಹಿಂದೂ ದೇವಾಲಯವಾಗಿದ್ದು, ಭಾರತದ ಕರ್ನಾಟಕದ ದೊಡ್ಡಬಳ್ಳಾಪುರದ ತುಬಗೆರೆ ಬಳಿಯ ಶ್ರೀ ಸುಬ್ರಹ್ಮಣ್ಯ ಘಾಟಿ ಗ್ರಾಮದಲ್ಲಿದೆ. ಇದು ಬೆಂಗಳೂರು ನಗರದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದು ಮತ್ತು ಇದು ಒಂದು ಜನಪ್ರಿಯ ಯಾತ್ರಾ ಕೇಂದ್ರವಾಗಿದೆ. ಈ ದೇವಾಲಯದ ವಿಶೇಷತೆ ಏನೆಂದರೆ, ಪ್ರಧಾನ ದೇವತೆಯಾದ ಕಾರ್ತಿಕೇಯನು ನರಸಿಂಹ ದೇವರೊಂದಿಗೆ ಕಂಡುಬರುತ್ತಾನೆ. ಪುರಾಣಗಳ ಪ್ರಕಾರ ಎರಡು ವಿಗ್ರಹಗಳು ಭೂಮಿಯಿಂದ ಹೊರಹೊಮ್ಮಿದೆ ಎಂದು ನಂಬಲಾಗಿದೆ. ಇದು ಹಿಂದೂ ದೇವತೆ ಕೇತುವಿನ ಪೂಜೆಗೆ ದಕ್ಷಿಣ ಭಾರತದಲ್ಲಿ ಒಂದು ಪ್ರಮುಖ ಕೇಂದ್ರವಾಗಿದ್ದು, ಪುಷ್ಯ ಶುದ್ಧ ಷಷ್ಠಿಯ ದಿನದಂದು ಬ್ರಹ್ಮರಥೋತ್ಸವದ ಸಮಯದಲ್ಲಿ ವಿಶೇಷ ಆಚರಣೆಗಳನ್ನು ನಡೆಸಲಾಗುತ್ತದೆ. ನರಸಿಂಹ ಜಯಂತಿ ಇಲ್ಲಿ ಆಚರಿಸಲಾಗುವ ಮತ್ತೊಂದು ಪ್ರಮುಖ ಹಬ್ಬವಾಗಿದೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವು ಆರುನೂರು ವರ್ಷಗಳಿಗೂ ಹೆಚ್ಚಿನ ದಾಖಲೆಯ ಇತಿಹಾಸವನ್ನು ಹೊಂದಿದೆ. ಇದನ್ನು ಮೊದಲು ಬಳ್ಳಾರಿಯ ಕೆಲವು ಭಾಗಗಳನ್ನು ಆಳಿದ ಸಂಡೂರಿನ ಘೋರ್ಪಡೆ ಆಡಳಿತಗಾರರು ಅಭಿವೃದ್ಧಿಪಡಿಸಿದರು. ಮಕ್ಕಳಿಲ್ಲದ ದಂಪತಿಗಳು ಹರಕೆ ಮಾಡಿದರೆ ದೇವರಿಂದ ಮಕ್ಕಳು ಕರುಣಿಸುತ್ತಾರೆ ಎಂಬುದು ಭಕ್ತರ ನಂಬಿಕೆ. ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಆಚರಣೆ ಏನೆಂದರೆ ನಾಗರಹಾವು ಪ್ರತಿಷ್ಠಾಪಿಸುವುದು. ದೇವಾಲಯದ ಬಳಿ ಇಂತಹ ಸಾವಿರಾರು ವಿಗ್ರಹಗಳನ್ನು ಕಾಣಬಹುದು. ಏಳು ತಲೆಯ ನಾಗರಹಾವು ಹೊಂದಿರುವ ಕಾರ್ತಿಕೇಯನ ವಿಗ್ರಹವು ಸ್ವಯಂಭೂ ಆಕಾರ ಇತ್ಯಾದಿಗಳನ್ನು ಒಳಗೊಂಡಂತೆ ಭೂಮಿಯಿಂದ ಸ್ವತಃ ಹೊರಹೊಮ್ಮಿದೆ. ಹಿಂಭಾಗದಲ್ಲಿ ನರಸಿಂಹ ದೇವರಿದ್ದಾರೆ. ಅದು ಪೂರ್ವಕ್ಕೆ ಮುಖ ಮಾಡಿದ್ದರೆ ನರಸಿಂಹ ದೇವರ ವಿಗ್ರಹವು ಪಶ್ಚಿಮಕ್ಕೆ ಮುಖ ಮಾಡಿದೆ. ಎರಡೂ ದೇವರುಗಳು ಒಂದೇ ಸಮಯದಲ್ಲಿ ಭಕ್ತರಿಗೆ ಗೋಚರಿಸುವಂತೆ ನೋಡಿಕೊಳ್ಳಲು ಗರ್ಭಗುಡಿಯ ಹಿಂಭಾಗದಲ್ಲಿ ಒಂದು ದೊಡ್ಡ ಕನ್ನಡಿಯನ್ನು ಇರಿಸಲಾಗಿತ್ತು. ಡಿಸೆಂಬರ್ನಲ್ಲಿ ಇಲ್ಲಿ ನಡೆಯುವ ಜಾತ್ರೆ ಬಹಳ ಪ್ರಸಿದ್ಧವಾಗಿದ್ದು, ನೆರೆಯ ರಾಜ್ಯಗಳಾದ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಹಲವು ಭಾಗಗಳ ರೈತರು ಈ ದನಗಳ ಜಾತ್ರೆಯಲ್ಲಿ ಭಾಗವಹಿಸುತ್ತಾರೆ. ನಮ್ಮ ಕರ್ನಾಟಕದ ಪುಣ್ಯಕ್ಷೇತ್ರಗಳಲ್ಲಿ ನಾಗಗಳ ಆದಿದೇವತೆ ಸುಬ್ರಹ್ಮಣ್ಯ ದೇವಾಲಯಗಳ ಕುರಿತು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಬಡವ ಬಲ್ಲಿದರೆನ್ನದೆ ಎಲ್ಲ ಜಾತಿ ಜನಾಂಗದವರು ಸುಬ್ರಹ್ಮಣ್ಯನಿಗೆ ನಡೆದುಕೊಳ್ಳುತ್ತಾರೆ. ಮಡಿ ಆಚರಣೆ, ಪೂಜೆ, ಕ್ಷೇತ್ರ ದರ್ಶನವನ್ನು ಮಾಡುತ್ತಾರೆ. ಕುಟುಂಬದಲ್ಲಿ ಆರೋಗ್ಯ, ಸಂಪತ್ತು, ಅಭಿವೃದ್ಧಿ, ಮದುವೆ, ಮಕ್ಕಳು ಎಲ್ಲರ ಶ್ರೇಯಸ್ಸಿಗೆ ಸುಬ್ರಹ್ಮಣ್ಯನ ಅನುಗ್ರಹವು ಪಡೆಯುತ್ತಾರೆ. ಕರ್ನಾಟಕದಲ್ಲಿ ಸುಬ್ರಹ್ಮಣ್ಯನ ಪ್ರಸಿದ್ಧ ಕ್ಷೇತ್ರಗಳಾದ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ನಾಗಲಮಡಿಕೆ ಸುಬ್ರಹ್ಮಣ್ಯ ಸೇರಿದಂತೆ ಹಲವಾರು ಕ್ಷೇತ್ರಗಳಿವೆ. ದೊಡ್ಡಬಳ್ಳಾಪುರ ಸಮೀಪ ಇರುವ ಘಾಟಿ ಸುಬ್ರಹ್ಮಣ್ಯ ಎಂದೇ ಪ್ರಸಿದ್ಧಿಯಾದ ದೇವಾಲಯ ಸಂಡೂರಿನ ಘೋರ್ಪಡೆ ರಾಜಮನೆತನಗಳಿಗೆ ವಂಶಕ್ಕೆ ಸೇರಿದ್ದು.
ಘೋರ್ಪಡೆ ರಾಜವಂಶದವರೆಲ್ಲ ಘಾಟಿ ಸುಬ್ರಹ್ಮಣ್ಯನಿಗೆ ಇಂದಿಗೂ ನಡೆದುಕೊಳ್ಳುತ್ತಿದ್ದಾರೆ. ಘಾಟಿ ಸುಬ್ರಹ್ಮಣ್ಯನ ಪುರಾಣ ಕಥೆಯು ಬಹಳಷ್ಟಿದೆ ಸ್ನೇಹಿತರೆ. ಅದರಲ್ಲಿ ಒಂದು ಪುಟ್ಟ ಕತೆ ನಿಮಗಾಗಿ. ಬಹಳ ಹಿಂದೆ ಒಬ್ಬ ವೀಳ್ಯದೆಲೆ ಮಾರುವ ವ್ಯಾಪಾರಿ ತನ್ನ ಊರಿನ ಸುತ್ತಮುತ್ತಲ ಗ್ರಾಮಗಳಿಗೆ ಹೋಗಿ ವೀಳ್ಯದೆಲೆ ವ್ಯಾಪಾರ ಮಾಡುತ್ತಿದ್ದನು. ಹೋಗಿ ಬರುವಾಗ ನಡುವೆ ಸಿಗುವ ಈಗಿನ ಘಾಟಿಯಲ್ಲಿ, ಅಂದರೆ ಆಗ ದೊಡ್ಡ ಕಾಡಾಗಿತ್ತು, ಪುಷ್ಕರಣಿಯಂತಹ ನೀರಿನ ಸೆಲೆ ಇರುವ ಜಾಗದಲ್ಲಿ ಕೈಕಾಲು ಮುಖ ತೊಳೆದು ತಾನು ತಂದು ಬುತ್ತಿಯನ್ನು ತಿಂದು ಅಲ್ಲಿದ್ದ ಒಂದು ಹಸುಗಲ್ಲಿನ ಮೇಲೆ ಮಲಗಿ ವಿಶ್ರಾಂತಿ ಪಡೆಯುತ್ತಿದ್ದ. ಬಹಳ ದಿನಗಳಿಂದ ಇದು ನಡೆದು ಬಂದಿತ್ತು. ಅಂದು ನಾಗರ ಪಂಚಮಿಯಾಗಿತ್ತು. ವ್ಯಾಪಾರವನ್ನು ಮುಗಿಸಿ ಬಂದು ಕೈಕಾಲು ಮುಖ ತೊಳೆದು ಬುತ್ತಿಯನ್ನು ತಿಂದು ಅಲ್ಲಿ ಮಲಗಿದನು. ಇದ್ದಕ್ಕಿದ್ದಂತೆ ಕನಸಿನಲ್ಲಿ ನನ್ನ ಮೇಲೆ ನಿನ್ನ ಭಾರ ಹಾಕಿ ಮಲಗುವೆಯಾ, ಮೇಲೇಳು ಎಂಬಂತೆ ಆಯಿತು. ಎಚ್ಚರಗೊಂಡ ವ್ಯಾಪಾರಿ ಕಣ್ಣು ಬಿಟ್ಟು ಸುತ್ತಲೂ ನೋಡಿ ಕನಸು ಅಷ್ಟೇ ಎಂದು ಮರೆತುಬಿಟ್ಟ. ಆದರೆ ಇದೇ ಕನಸು ಎರಡು ಮೂರು ಸಲ ಪುನರಾವರ್ತನೆಯಾಯಿತು. ಮತ್ತೆ ವ್ಯಾಪಾರಿಗೆ ಸರ್ಪರೂಪದಲ್ಲಿ ದರ್ಶನ ಕೊಟ್ಟು, ನಾನು ಸುಬ್ರಹ್ಮಣ್ಯ ಸ್ವಾಮಿ, ಇದು ನನ್ನ ಮೂಲ ಸ್ಥಾನವಾಗಿದ್ದು ಇಲ್ಲಿ ಮಲಗಿರುವೆ. ನನ್ನ ಭಕ್ತರು ಸಂಡೂರಿನಲ್ಲಿ ಇರುವರು. ನಾಳೆ ದಿನ ನಿನಗೆ ಎದುರಾಗಿ ಒಬ್ಬ ಬ್ರಾಹ್ಮಣ ಸಿಗುತ್ತಾನೆ. ಅವನ ಜೊತೆ ಸಂಡೂರಿನ ರಾಜರಲ್ಲಿ ಹೋಗಿ ಈ ವಿಚಾರವನ್ನು ತಿಳಿಸಿ. ಆ ರಾಜನು ನನಗೆ ದೇವಾಲಯ ಕಟ್ಟಿಸಿ ನಿತ್ಯವೂ ಪೂಜೆ ನಡೆಯುವಂತೆ ಮಾಡುತ್ತಾನೆ ಎಂದರು. ನೀನು ಈ ಕೆಲಸವನ್ನು ಮಾಡು, ನಿನ್ನ ಕೊನೆಗಾಲದಲ್ಲಿ ಮುಕ್ತಿ ಕರುಣಿಸುವೆ ಎಂದು ಪ್ರತಿಧ್ವನಿಯಂತೆ ಕೇಳಿಸಿತು. ವ್ಯಾಪಾರಿ ಮರುದಿನ ಬೆಳಗ್ಗೆ ಲಘು ಬಗೆಯಿಂದ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಹೊರಟನು. ಘಾಟಿ ಸಮೀಪ ಬರುತ್ತಿದ್ದಂತೆ ಅಶರೀರವಾಣಿ ಹೇಳಿದಂತೆ ಒಬ್ಬ ಬ್ರಾಹ್ಮಣ ಎದುರಾದನು. ಬ್ರಾಹ್ಮಣನನ್ನು ನಿಲ್ಲಿಸಿ ನಡೆದ ವಿಚಾರವನ್ನೆಲ್ಲ ಆತನಿಗೆ ಹೇಳಿದನು. ಅದನ್ನು ಪರಾಮರ್ಶಿಸಲು ಆ ಜಾಗವನ್ನು ತೋರಿಸುವಂತೆ ಕೇಳಿದಾಗ ವ್ಯಾಪಾರಿ ತಾನು ಮಲಗುತ್ತಿದ್ದ ಜಾಗ ಬ್ರಾಹ್ಮಣನಿಗೆ ತೋರಿಸಿದನು. ಆಗ ಇದ್ದಕ್ಕಿದ್ದಂತೆ ಹೆಡೆಬಿಚ್ಚಿದ ಸರ್ಪ ಕಾಣಿಸಿ ಮಾಯವಾಯಿತು. ಬ್ರಾಹ್ಮಣ ಕಣ್ಣು ಮುಚ್ಚಿ ಧ್ಯಾನಿಸಿದನು. ಈ ಸ್ಥಳದಲ್ಲಿ ನಾಗನ ಮಹಿಮೆ ಮತ್ತು ಶಕ್ತಿ ಇದೆ ಎಂಬುದು ಬ್ರಾಹ್ಮಣನ ಮನಸ್ಸಿಗೆ ಗೋಚರವಾಯಿತು. ಬ್ರಾಹ್ಮಣ ಮತ್ತು ವ್ಯಾಪಾರಿ ಸಂಡೂರಿನ ಅರಮನೆಗೆ ಬಂದರು. ರಾಜನ ಬಳಿ, ರಾಜ, ನಾವು ಹೇಳುವುದನ್ನು ಗಮನವಿಟ್ಟು ಕೇಳಿ. ದೊಡ್ಡಬಳ್ಳಾಪುರದ ಸಮೀಪ ಕ್ಷೀರಸಾಗರಪುರದ ಕಾಡಿನಲ್ಲಿ ನಿಮ್ಮ ಕುಲದೈವ ಸುಬ್ರಹ್ಮಣ್ಯ ಉದ್ಭವಿಸಿದ್ದಾನೆ. ಸ್ವಪ್ನದಲ್ಲಿ ಕಾಣಿಸಿ ಸರ್ಪರೂಪದಲ್ಲಿ ದರ್ಶನ ಕೊಟ್ಟು ತಮಗೆ ತಿಳಿಸಲು ಪ್ರೇರಣೆ ಮಾಡಿದ್ದಾನೆ. ನೀವು ಬಂದು ಸ್ಥಳವನ್ನು ವೀಕ್ಷಿಸಿ ಮುಂದಿನ ಯೋಜನೆ ಮಾಡಿ ಎಂದರು. ರಾಜನಿಗೆ ಆ ಕ್ಷಣಕ್ಕೆ ಏನನಿಸಿತೋ ಸ್ವಲ್ಪ ಉದಾಸೀನದಿಂದ, ನನಗೆ ಬಹಳಷ್ಟು ಕೆಲಸವಿದೆ, ಈ ಕೆಲಸಕ್ಕೆ ನಾನು ಯಾಕೆ, ನೀವಿಬ್ಬರೇ ನಿಂತು ಈ ಕೆಲಸವನ್ನು ಮಾಡಿ, ಹಣ ಎಷ್ಟೇ ಖರ್ಚಾದರೂ ಕೊಡುತ್ತೇನೆ, ಚಿಂತಿಸಬೇಡಿ ಎಂದು ಹೇಳಿ ಬ್ರಾಹ್ಮಣ ಮತ್ತು ವ್ಯಾಪಾರಿ ಹಾಗೆಯೇ ಕಳಿಸಿದನು.
ಅದೇ ದಿನ ರಾತ್ರಿ ರಾಜನು ಮಲಗಿದ್ದಾಗ ಸುಬ್ರಹ್ಮಣ್ಯನು ಕಾಣಿಸಿಕೊಂಡು, ನೀನು ನನ್ನ ಆಜ್ಞೆಯನ್ನು ಪಾಲಿಸದೆ ದುರಹಂಕಾರ ಮಾಡಿರುವೆ. ನಾನು ನಿನ್ನ ರಾಜ್ಯ, ಸಂಪತ್ತು, ಪುತ್ರ ಪೌತ್ರಾರ್ಥಿಗಳೆಲ್ಲವನ್ನೂ ನಾಶ ಮಾಡುತ್ತೇನೆ ಎಂದು ಹೇಳಿದಂತೆ ಕನಸು ಕಂಡನು. ಮೈಯೆಲ್ಲ ಬೆವರಿ ಎಚ್ಚರಗೊಂಡ ರಾಜ ದಿಗ್ಗನೆ ಎದ್ದನು. ಸ್ವಾಮಿ, ನನ್ನದು ಮಹಾ ಅಪರಾಧವಾಯಿತು, ಮನ್ನಿಸು ತಂದೆ, ನಾನು ಈಗಲೇ ನಿನ್ನ ಅಣತಿಯಂತೆ ಮಾಡುತ್ತೇನೆ ಎಂದು ಪ್ರಾರ್ಥಿಸಿದನು. ಮರುದಿನ ತನ್ನ ಭಟ್ಟರನ್ನು ಕರೆಸಿ ಬ್ರಾಹ್ಮಣ ಮತ್ತು ವ್ಯಾಪಾರಿಯನ್ನು ಅರಮನೆಗೆ ಕರೆಸಿ ಅವರಿಬ್ಬರ ಜೊತೆ ಪರಿವಾರದೊಂದಿಗೆ ಕ್ಷೇತ್ರಕ್ಕೆ ಬಂದನು. ರಾಜನು ಸ್ವಲ್ಪ ಪರಿಶೀಲಿಸಿದಾಗ ಅಲ್ಲಿದ್ದ ಎಲ್ಲ ಕಲ್ಲುಗಳು ಸರ್ಪಾಕೃತಿಯಲ್ಲಿ ಕಂಡುಬಂದವು. ಸಾಯಂಕಾಲವಾಗಿತ್ತು. ಅಂದು ಅಲ್ಲೇ ಡೇರೆ ಹಾಕಿ ತಂಗಲು ಯೋಚಿಸಿ ರಾತ್ರಿಗೆ ಅಡಿಗೆ ಮಾಡಲು ಅಲ್ಲಲ್ಲೇ ಬಿದ್ದಿದ್ದ ಚಿಕ್ಕು ಕಟ್ಟಿಗೆ ಆರಿಸಿ ತಂದು ಮೂರು ಕಲ್ಲು ಹೂಡಿ ಬೆಂಕಿ ಹಚ್ಚಿ ಅನ್ನಕ್ಕೆ ಇಟ್ಟರು. ಅನ್ನ ಬೆಂದಿದೆಯೇ ಎಂದು ಮುಚ್ಚಳ ತೆಗೆದು ನೋಡಿದಾಗ ಅದೆಲ್ಲ ರಕ್ತಮಯವಾಗಿತ್ತು. ಇದನ್ನು ರಾಜರಿಗೆ ತೋರಿಸಿ ಸುಬ್ರಹ್ಮಣ್ಯನು ಮಲಗಿರುವಾಗ ಜಾಗ ಇಲ್ಲಿಯೇ ಆಸುಪಾಸಿನಲ್ಲಿ ಇರಬಹುದು ಎಂಬ ಸೂಕ್ಷ್ಮವನ್ನು ಬ್ರಾಹ್ಮಣ ಹೇಳಿದಾಗ ಸುತ್ತ ಹುಡುಕಿದಾಗ ಹುತ್ತ ಕಂಡಿತು. ಇದೇ ಜಾಗ ಇರಬೇಕು ಎಂದು ಅಂದುಕೊಳ್ಳುತ್ತಿದ್ದಂತೆ ಒಂದು ಹಸು ಬಂದು ಹುತ್ತದ ಮೇಲೆ ಹಾಲನ್ನು ಸುರಿಸಿತು. ಇದನ್ನು ಕಂಡು ಎಲ್ಲರಿಗೂ ಆಶ್ಚರ್ಯವಾಯಿತು. ಬೆಳಗ್ಗೆ ಕೆಲಸ ಆರಂಭಿಸಬೇಕು ಎಂದು ರಾಜನು ರಾತ್ರಿ ಮಲಗಿದ್ದಾಗ ಅವನ ಕನಸಿನಲ್ಲಿ ಮತ್ತೆ ಅಶರೀರವಾಣಿ ಹೇಳಿತು. ಹುತ್ತದ ಕೆಳಗಿನ ಮಣ್ಣು ತೆಗೆಸು, ನಾನು ಸರ್ಪರೂಪದ ಮೂರ್ತಿಯಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಸಮೇತನಾಗಿ ಇಲ್ಲಿ ನೆಲೆಸಿರುವೆ ಎಂದು ಹೇಳಿತು. ಬೆಳಗ್ಗೆ ಎದ್ದು ರಾಜನು ಸೇವಕರನ್ನು ಕರೆಸಿ ಹುತ್ತ ಇರುವ ಜಾಗದಲ್ಲಿ ಮಣ್ಣು ತೆಗೆಸಿದಾಗ ಲಕ್ಷ್ಮೀ ನರಸಿಂಹಸ್ವಾಮಿ ಸಮೇತ ನೆಲೆಸಿದ ಸುಬ್ರಹ್ಮಣ್ಯನ ಶಿಲೆಯ ಕಲ್ಲು ದೊರೆಯಿತು. ಶಿಲೆಯನ್ನು ನೋಡಿ ಎಲ್ಲರ ಮೈ ರೋಮಾಂಚನವಾಯಿತು. ತಡ ಮಾಡದೆ ರಾಜನು ಕೆಲಸ ಮಾಡಲು ಆಜ್ಞೆ ಕೊಟ್ಟನು. ಸುತ್ತಮುತ್ತಲಿನ ಹಳ್ಳಿ ಗ್ರಾಮದ ಜನರೆಲ್ಲ ಸೇರಿದ್ದರು. ಭಕ್ತಾದಿಗಳು ತಮ್ಮ ಜಮೀನು, ಜಾಗ, ಹಣ ಎಲ್ಲವನ್ನೂ ಕೊಟ್ಟರು. ರಾಜನೇ ಮುಂದೆ ನಿಂತು ದೇವಸ್ಥಾನವನ್ನು ಕಟ್ಟಿಸಿದನು. ಒಂದೇ ಕಲ್ಲಿನಲ್ಲಿ ಸುಬ್ರಹ್ಮಣ್ಯ ಮತ್ತು ಲಕ್ಷ್ಮೀ ನರಸಿಂಹ ಮೂಡಿರುವ ಕಲ್ಲಿನ ಶಿಲೆಯನ್ನು ತಂದು ವೈಭವದಿಂದ ಪ್ರತಿಷ್ಠಾಪನೆ ಮಾಡಿದರು. ರಾಜನು ಅದೇ ಬ್ರಾಹ್ಮಣನನ್ನು ಪೂಜೆಗೆ ನೇಮಿಸಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದನು. ಇಂದಿಗೂ ಬ್ರಾಹ್ಮಣನ ವಂಶಸ್ಥರೇ ಪೂಜೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಗೊಲ್ಲರ ಸಮಾಜದವರು ಹಾಲು, ಮೊಸರು, ತುಪ್ಪ ಇಂತಹ ಸೇವೆಗಳನ್ನು ಪೂರೈಸುತ್ತಾರೆ. ಮುಂದಿನದೆಲ್ಲ ದೈವ ಸಂಕಲ್ಪದಂತೆ ಒಂದಕ್ಕೊಂದು ಕೂಡಿ ಬಂದು ಪ್ರಸಿದ್ಧವಾದ ನಾಗದೇವರ ಪುಣ್ಯಕ್ಷೇತ್ರವಾಗಿ ಬೆಳೆದು ನಿಂತಿತು. ಒಂದೇ ಕಲ್ಲಿನಲ್ಲಿ ಸುಬ್ರಹ್ಮಣ್ಯನ ಜೊತೆ ಲಕ್ಷ್ಮೀ ನರಸಿಂಹ ನೆಲೆಸಲು ಹಿನ್ನೆಲೆ ಇದೆ.
ಸರ್ಪ ಸ್ವರೂಪಿಯಾದ ಸುಬ್ರಹ್ಮಣ್ಯನಿಗೂ ವಿಷ್ಣು ವಾಹನವಾದ ಗರುಡನಿಗೂ ಮೊದಲಿನಿಂದಲೂ ಬದ್ಧ ವೈರ. ಗರುಡನಿಂದ ತನ್ನನ್ನು ರಕ್ಷಿಸಬೇಕೆಂದು ವಿಷ್ಣುವನ್ನು ಕುರಿತು ಸುಬ್ರಹ್ಮಣ್ಯನು ತಪಸ್ಸು ಮಾಡುತ್ತಿದ್ದನು. ವಿಷ್ಣು ಅವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಸುಬ್ರಹ್ಮಣ್ಯನ ಅಪೇಕ್ಷೆಯಂತೆ ನಿನ್ನನ್ನು ನಾನು ರಕ್ಷಿಸುತ್ತೇನೆ ಹಾಗೂ ಸದಾಕಾಲ ಗರುಡನಿಂದ ನಿನ್ನನ್ನು ರಕ್ಷಿಸಲು ನೀನು ತಪಸ್ಸು ಮಾಡಿದ ಈ ಜಾಗದಲ್ಲಿ ನಿನ್ನ ಜೊತೆ ಇರುತ್ತೇನೆ ಎಂದು ವಚನ ಕೊಟ್ಟ ಮಾತಿನಂತೆ ಸುಬ್ರಹ್ಮಣ್ಯ ಮೂಡಿದ ಕಲ್ಲಿನಲ್ಲಿಯೇ ಲಕ್ಷ್ಮೀ ನರಸಿಂಹನು ನೆಲೆಯಾದನು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸುಂದರ ಕಲ್ಲಿನ ಶಿಲೆಯಲ್ಲಿ ಪೂರ್ವಾಭಿಮುಖವಾಗಿ ಸುಬ್ರಹ್ಮಣ್ಯ, ಪಶ್ಚಿಮಾಭಿಮುಖವಾಗಿ ಲಕ್ಷ್ಮೀ ನರಸಿಂಹರು ಉದ್ಭವಿಸಿದ್ದಾರೆ. ಸುಬ್ರಹ್ಮಣ್ಯನ ದರ್ಶನ ನೇರವಾಗಿ ಆಗುತ್ತದೆ. ಹಿಂಭಾಗದಲ್ಲಿ ಎದುರಿಗೆ ದೊಡ್ಡ ಕನ್ನಡಿ ಹಾಕಿದ್ದಾರೆ. ಕನ್ನಡಿಯ ಮೂಲಕ ಲಕ್ಷ್ಮೀ ನರಸಿಂಹನ ದರ್ಶನವಾಗುತ್ತದೆ. ಮುಂಜಾನೆ ಅಭಿಷೇಕಕ್ಕೆ ಹೋದರೆ ಸ್ಪಷ್ಟವಾಗಿ ದರ್ಶನವಾಗುತ್ತದೆ. ಘೋರ್ಪಡೆ ರಾಜವಂಶದವರು ಆಡಳಿತಾವಧಿಯಲ್ಲಿ ದೇವಾಲಯವನ್ನು ಸಾಕಷ್ಟು ಬೆಳೆಸಿದ್ದರು. ಮುಂದೆ ಮೈಸೂರು ಅರಸರು ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ಮುಖ್ಯದ್ವಾರದಲ್ಲಿ ರಾಜಗೋಪುರವನ್ನು ನಿರ್ಮಿಸಿದರು. ನಾಗರ ಪಂಚಮಿ, ಸಿರಿಯಾಳ ಷಷ್ಠಿ, ಮಂಗಳವಾರ ಹಾಗೂ ವಿಶೇಷ ದಿನಗಳಲ್ಲಿ ಪೂಜೆಗಳು, ಭಕ್ತರ ಹರಕೆ ಹಾಡ್ಯದಂತೆ ನಾಗರ ಪ್ರತಿಷ್ಠಾಪನೆ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗದೋಷ ಪರಿಹಾರ ಪೂಜೆಗಳು, ಸುಬ್ರಹ್ಮಣ್ಯನ ಹೋಮ ಹವನ ಸೇರಿದಂತೆ ಹಲವಾರು ಸೇವೆಗಳು ಎಲ್ಲರ ಕೋರಿಕೆಯಂತೆ ನಡೆಯುತ್ತದೆ. ನಿತ್ಯವೂ ಅನ್ನದಾನವಿದೆ. ಹಿಂದೆ ವ್ಯಾಪಾರಿ ಕುಡಿಯುತ್ತಿದ್ದ ನೀರು ತುಂಬಿದ ಪುಷ್ಕರಣಿಯು ಅಂದರೆ ಕುಮಾರಸ್ವಾಮಿ ತೀರ್ಥ ಇದೆ. ಈ ಪುಷ್ಕರಣಿ ಬಿರು ಬೇಸಿಗೆಯಲ್ಲೂ ಕಡಿಮೆಯಾಗಿಲ್ಲ. ಮಳೆಗಾಲದಲ್ಲಿ ನೀರು ಮೇಲೆ ಬರುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯ ಅಭಿಷೇಕಕ್ಕೆ, ಪೂಜಾ ಕಾರ್ಯಗಳಿಗೆ ಇದೇ ನೀರನ್ನು ಬಳಸುತ್ತಾರೆ. ಈ ಕ್ಷೇತ್ರದಲ್ಲಿ ಮಕ್ಕಳಿಗೆ ನಾಮಕರಣ, ಚೌಲ, ಉಪನಯನ ಹಲವು ಶುಭ ಕಾರ್ಯಗಳನ್ನು ನಡೆಸುತ್ತಾರೆ. ಬ್ರಹ್ಮ ರಥೋತ್ಸವದ ಸಮಯದಲ್ಲಿ ಜಾನುವಾರುವಿನ ಜಾತ್ರೆಯು ನಡೆಯುತ್ತದೆ. ಇನ್ನೊಂದು ವಿಶೇಷ ಎಂದರೆ ಹಸುಗಳು ಎಲ್ಲೇ ಮಲಗಿರಲಿ ಯಾವುದೇ ಸರ್ಪಗಳಿಂದ ಅವುಗಳಿಗೆ ತೊಂದರೆಯಾಗಿಲ್ಲ. ಇಲ್ಲಿ ಪ್ರತಿಷ್ಠೆ ಮಾಡಿದ ಬಹಳಷ್ಟು ನಾಗರ ಕಲ್ಲುಗಳಿದ್ದು, ನಾಗಪ್ಪ ಎರಡು ಎಡೆ ಇದ್ದರೆ ದ್ವಿಪಣಿ, ಮೂರು ಎಡೆ ಇದ್ದರೆ ಮುಪ್ಪಣಿ ನಾಗ, ಐದು ಎಡೆಗೆ ಪಂಚಪಣಿ, ಏಳು ಎಡೆಗೆ ಸಪ್ತಪಣಿ ಹೀಗೆ ಕರೆಯುತ್ತಾರೆ. ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲವೂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ. ಹಾಗೆ ನೀವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿದ್ದರೆ ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.